ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ಇಲ್ಲಿ ಶ್ರೀರಾಮಚಂದ್ರನ ಕಪಿ ಸೈನ್ಯವು ಕಟ್ಟಿದ ಒಂದು ದೇಗುಲವಿದೆ. ಪ್ರಪಂಚದಲ್ಲಿಯೇ ನಿಮಗೆಲ್ಲಿಯೂ ಕಾಣಸಿಗದಂತಹ ಅಪರೂಪವಾದ ದೃಷ್ಟಿಯನ್ನೇ ಕೆತ್ತದೇ ಇರುವಂತಹ ಸರಸ್ವತಿ ದೇವಿಯ ವಿಗ್ರಹವಿದೆ. ಹಾಗೆಯೇ ಅನೇಕ ಅತ್ಯದ್ಭುತ ಕೆತ್ತನೆಗಳುಳ್ಳ ಸುಂದರವಾದ ಮೂರ್ತಿಗಳನ್ನು ನೀವಿಲ್ಲಿ ಕಾಣಬಹುದು. ಹಾಗಿದ್ರೆ ಬನ್ನಿ, ಈ ಸುಂದರವಾದ ದೇವಸ್ಥಾನವನ್ನು ನಾವು ಕೂಡ ದರ್ಶನ ಮಾಡ್ಕೊಂಡು ಬರೋಣ. ಯುಗ ಯುಗಾಂತರಗಳ ಪ್ರತೀತಿಗಳಿರುವ ಈ ಅದ್ಭುತ ದೇವಸ್ಥಾನದಲ್ಲಿ ನೀವು ಬೆಚ್ಚಿ ಬೀಳುವಂಥ ಕೆಲವೊಂದು ಸಂಗತಿಗಳನ್ನು ತಿಳಿಸಲಿದ್ದೇನೆ. ದಯವಿಟ್ಟು ಪೂರ್ತಿಯಾಗಿ ನೋಡಿ. ಈ ನಂದಿಯ ಮೈ ಎಷ್ಟು ನುಣುಪಾಗಿದೆ ಎಂದರೆ ಹತ್ತಿರದಿಂದ ನೋಡಿದರೆ ನಿಮ್ಮ ಮುಖ ಕಾಣುವಷ್ಟು ನುಣುಪಾಗಿದೆ. ಬಳಪದ ಕಲ್ಲಿನಿಂದ ಕೆತ್ತಲ್ಪಟ್ಟಿರುವ ಈ ಕಾಲಭೈರವನ ವಿಗ್ರಹ ಅತ್ಯಂತ ವಿಚಿತ್ರವಾಗಿದೆ. ನೋಡಿ, ಇಲ್ಲಿ ಈತನ ಕೈ ಮುರಿದಿರುವಂತೆ ಹಾಗೂ ಮುರಿದ ಕೈಗಳು ಇಲ್ಲಿ ಕೆಳಗಡೆ ಬಿದ್ದಿರುವಂತೆ ಕೆತ್ತಲಾಗಿದೆ. ಹಾಗೇನೆ ಈತನ ಪಕ್ಕೆಲುಬುಗಳನ್ನು ಸಹ ನೀವು ಕಾಣಬಹುದು. ಹಾಗೇನೆ ಇಲ್ಲಿ ರುಂಡದ ಜುಟ್ಟನ್ನು ಹಿಡಿದುಕೊಂಡಿರುವ ದೃಶ್ಯ ನೋಡಿ. ಇದು ಚತುರ್ಮುಖ ಬ್ರಹ್ಮನ ವಿಗ್ರಹ. ಈ ವಿಗ್ರಹಗಳನ್ನು ಲಾಕಿಂಗ್ ಸಿಸ್ಟಮ್ ಅಲ್ಲಿ ಪ್ರತಿಷ್ಠಾಪಿಸಿದ್ದಾರೆ. ಅಂದರೆ ಮೊದಲು ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಆನಂತರ ಸುತ್ತಲೂ ಗೋಡೆಯಿಂದ ಕಟ್ಟಿದ್ದಾರೆ. ಇದು ಚಂಡೇಶ್ವರಿ ದೇವಿಯ ವಿಗ್ರಹ. ಈ ವಿಗ್ರಹವನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ನೀವು ದಂಗಾಗಿ ಬಿಡ್ತೀರಿ. ರಕ್ಕಸನ ಬೆನ್ನು ಮೇಲೆ ನಿಂತಿರುವ ಭಂಗಿಯಲ್ಲಿರುವ ವಿಗ್ರಹ, ಒಂದು ಕೈಯಲ್ಲಿ ಹಾವು, ಇನ್ನೊಂದು ಕೈಯಲ್ಲಿ ಬುರುಡೆಯಾಕಾರದ ಶೂಲ, ಅದೇ ಕೈಯಿಂದ ಗಲ್ಲದ ಮೇಲೆ ಬೆರಳಿಟ್ಟುಕೊಂಡಿರುವುದು ಹಾಗೂ ವಿಶೇಷವಾಗಿ ಹೊಕ್ಕಳಿನ ಮೇಲಿರುವ ಚೇಳು ನಮ್ಮನ್ನು ಮೂಕ ವಿಸ್ಮಿತನನ್ನಾಗಿ ಮಾಡುತ್ತದೆ.
ಕರುಳನ್ನು ಬಗೆದು ಹಗ್ಗವನ್ನಾಗಿಸಿಕೊಂಡ ಉಗ್ರ ನರಸಿಂಹ, ವೀರಭದ್ರ ಹಾಗೂ ಒಂದೇ ಕಾಲಿನ ಮೇಲೆ ನಿಂತು ಜಪಿಸುತ್ತಿರುವ ಆಂಜನೇಯ. ಹಾಗೆಯೇ ನೀವು ಪಂಚೆ ಹಾಗೂ ಶಾಲನ್ನುಟ್ಟುಕೊಂಡು ಬಂದರೆ ಗರ್ಭಗುಡಿಯಲ್ಲಿರುವ ಸೂರ್ಯನಾರಾಯಣ, ಶಂಕರನಾರಾಯಣ, ಗೌರಿಶಂಕರ, ಮಹಾವಿಷ್ಣು, ಮಹಿಷಮರ್ದಿನಿ, ಗಣೇಶ, ಸುಬ್ರಹ್ಮಣ್ಯ, ಸಪ್ತಮಾತೃಕೆಯರು ಹಾಗೂ ವಿಶಿಷ್ಟವಾದ ಕೆತ್ತನೆಗಳನ್ನು ಕಾಣಬಹುದು. ನೋಡಿ, ಇದು ಇಲ್ಲಿನ ಶೂಲಪಾಣಿಯ ಕೈಯಲ್ಲಿರುವ ಎದೆ ಝಲ್ಲೆನ್ನಿಸುವ ವಿಗ್ರಹ. ಕಣ್ಣುಗುಡ್ಡೆಯೇ ಇಲ್ಲದ ಮುರಿದ ಹಲ್ಲುಗಳ ಭಯಾನಕವಾದ ಚಿತ್ರಣವಿದು. ಇಲ್ಲಿದೆ ನೋಡಿ, ಪ್ರಪಂಚದಲ್ಲಿ ನಿಮಗೆಲ್ಲೂ ಕಾಣಸಿಗದ ಅತ್ಯಂತ ಅಪರೂಪದ ದೃಷ್ಟಿಯನ್ನೇ ಕೆತ್ತಿರದ ಸರಸ್ವತಿ ವಿಗ್ರಹ. ಈ ದೇವಿಗೆ ದೃಷ್ಟಿಯನ್ನ ಕೆತ್ತದಿರಲು ಕಾರಣವೇನೆಂಬುದೇ ಇಂದಿಗೂ ಪರಿಹರಿಸಲಾಗದ ನಿಗೂಢ ರಹಸ್ಯವಾಗಿದೆ. ಇಷ್ಟೊಂದು ಐತಿಹಾಸಿಕ ಹಾಗೂ ಪೌರಾಣಿಕ ಹಿನ್ನೆಲೆಯುಳ್ಳ ಶ್ರೀರಾಮನ ಕಪಿ ಸೇನೆಯಿಂದ ನಿರ್ಮಿಸಲ್ಪಟ್ಟ ಈ ಶ್ರೀ ಸೇನೇಶ್ವರ ದೇವಸ್ಥಾನ ಇರೋದು ಉಡುಪಿ ಜಿಲ್ಲೆಯ ಬೈಂದೂರಿನ ಫ್ಲೈಓವರ್ ಅಂಡರ್ ಪಾಸ್ನಿಂದ ಕೇವಲ ನೂರು ಮೀಟರ್ ದೂರದಲ್ಲಿದೆ. ಇಂಥ ಅಚ್ಚರಿಯ ವಿಷಯಗಳ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಮುಂದಿನ ವಿಡಿಯೋಗಳನ್ನು ಸುಲಭವಾಗಿ ನೋಡಲು ಬೆಲ್ ಐಕಾನನ್ನು ಒತ್ತಿ. ಭಟ್ರು ನಮಸ್ಕಾರ.
ನಮಸ್ಕಾರ.
ಈ ಸ್ಥಳದ ಬಗ್ಗೆ ಒಂದು ಚಿಕ್ಕ ಮಾಹಿತಿಯನ್ನು ಕೊಡಿ ನಮ್ಮ ಪ್ರೇಕ್ಷಕರಿಗೆ.
ತ್ರೇತಾಯುಗದಲ್ಲಿ ರಾಮ ಸೇನೆಯನ್ನು ತಕ್ಕೊಂಡು ಈ ಮಾರ್ಗವಾಗಿ ಬರುವಾಗ ಬಿಂದು ಋಷಿಗಳು ರಾಮನನ್ನು ತಡೆದರು. ಯಾಕೆಂತ ಹೇಳಿದ್ರೆ, ಈ ಮಾರ್ಗವಾಗಿ ಸೇತುವೆಯನ್ನು ಕಟ್ಟಿದರೆ ರಾವಣನ ಆಸ್ಥಾನದ ಹಿಂಭಾಗಕ್ಕಾಗಿ ಹೋಗ್ತದೆ, ಅದು ನನಗೆ ಅಪಜಯ ಬರ್ತದೆ. ಇಲ್ಲಿಂದ ನೀನು ಕನ್ಯಾಕುಮಾರಿಗೆ ಹೋಗಿ ಸೇತುವೆಯನ್ನು ಕಟ್ಟಿದಾವಾಗ ರಾಮನ ಮುಂಭಾಗಕ್ಕಾಗಿ ಹೋಗ್ತದೆ, ಜಯಶಾಲಿ ಆಗ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ ರಾಮ ಈ ಕ್ಷೇತ್ರವನ್ನು ಪ್ರವೇಶ ಮಾಡಿದ್ದಕ್ಕೋಸ್ಕರವಾಗಿ ರಾಮನ ಕೈಯಿಂದ ರಾ ಈ ಈ ಸೇನೇಶ್ವರ ದೇವಸ್ಥಾನ ಪ್ರತಿಷ್ಠೆ ಆಗಿರತಕ್ಕಂಥದ್ದು.
ರಾಮ ಸೇನೆಯನ್ನು ತಕೊಂಡು ಬಂದಂಥ ಕಾಲದಲ್ಲಿ ರಾಮನೇ ಪ್ರತಿಷ್ಠೆ ಮಾಡಿದಂತಹ ಈ ಕ್ಷೇತ್ರ ಆಗೋದ್ರಿಂದ ಇದಕ್ಕೆ seneshwar ಅಂತ ಹೆಸರು. ಸೇನೆಯನ್ನು ತಕೊಂಡು ಬಂದದ್ರಿಂದ ರಾಮನೇ ಪ್ರತಿಷ್ಠೆ ಮಾಡಿದ್ರಿಂದ seneshwar ಅಂತ. ಇದು ನಂಬಿದ ಭಕ್ತಾದಿಗಳಿಗೆಲ್ಲ ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮಾಡ್ತಾ ಇದ್ದೆ.
ಸುಬ್ರಹ್ಮಣ್ಯ ನಾಮಧೇಯಸ್ಯ ರಾಘವೇಣಿ ನಾಮ.
ಇದೇ ನೋಡಿ ಶ್ರೀರಾಮನೇ ಪ್ರತಿಷ್ಠಾಪಿಸಿದ ಈಶ್ವರ.